ಚಾರಿತ್ರ್ಯ ಆಲಿಯಾಸ್ ಕರ್ಣ. ನನಗೆ ಲೈಫಿನ ಅತಿ ದೊಡ್ಡ ಪಾಠ ಕಲಿಸಿದಂಥ ದೇಗುಲ ಅಂದರೆ ಅದು ನನ್ನ ಕಾಲೇಜ್, ಸರಸ್ವತಿ ಆರ್ಟ್ಸ್ ಕಾಲೇಜ್. ಹತ್ತು ವರ್ಷದ ನಂತರ ಮತ್ತೆ ಕಾಲೇಜ್ನ ಮೆಟ್ಲು ಹತ್ತುತ್ತಾ ಇದ್ದೀನಿ. ಅದೇನೋ ಗೊತ್ತಿಲ್ಲದ ಸಂಭ್ರಮ ಇತ್ತು. ಅದರ ಜೊತೆಗೆ ಸಿಹಿ ಕಹಿ ನೆನಪುಗಳು ಹಾಗೆ ಭುಗಿಲೆದ್ದು ಬರ್ತಿದೆ ಅನ್ನೋ ಥರ ಫೀಲ್. ಎಂದೋ ಮರೆತ ಸಾಲುಗಳು ಹಾಗೆ ನನಗೆ ನೆನಪಾಗ್ತಾ ಇತ್ತು. ಗೋಡೆಗಳು ನನ್ನೊಂದಿಗೆ ಮಾತನಾಡ್ತಾ ಇತ್ತು. ಯಾಕೋ ಗೊತ್ತಿಲ್ಲ, ನನ್ನನ್ನು ನಾನು ತಿಳಿಯದೆ ನಾನು ಹತ್ತು ವರ್ಷ ಹಿಂದೆ ಹಾಗೆ ಓಡ್ಬಿಟ್ಟೆ. ಚೇರ್ಮನ್ ಸರ್, ಪ್ರಿನ್ಸಿಪಲ್ ಸರ್ ಅಂತ ಒಂದಷ್ಟು ಜನರ ಹತ್ರ ಮಾತಾಡಿಸ್ಕೊಂಡು ಕಾಲೇಜಿಂದ ಹೊರಟಿದ್ದೆ. ಅರ್ಚನಾ ಹಾಗೂ ಕಿರಣ್ ನನ್ನನ್ನು ಕಳುಹಿಸಲು ಕಾಲೇಜ್ನ ವರಾಂಡ ತನಕ ಬಂದಿದ್ರು. ಹೌದು, ನೀವೆಲ್ಲ ಫೈನಲ್ ಇಯರ್ ಸ್ಟೂಡೆಂಟ್ಸೇ ಇರಬೇಕಲ್ವಾ ಅಂತ ಕೇಳಿದೆ. ಅವರು ಹೌದು ಅಂತ ತಲೆ ಆಡಿಸಿದ್ರು. ಸರಿ, ಹಾಗಾದರೆ ನೀವು ಮುಂದುವರಿಸಿ, ನಾನು ಹೊರಡ್ತೀನಿ. ನೆಕ್ಸ್ಟ್ ಯಾರು ಗೆಸ್ಟ್ ಅವರನ್ನೆಲ್ಲ ರಿಸೀವ್ ಮಾಡೋ ಕೆಲಸ ಇರತ್ತೆ, ನೀವು ಹೊರಡಿ ಅಂತ ಹೇಳಿದೆ. ಇಲ್ಲ ಮ್ಯಾಮ್, ಹೊಸ ಮಿನಿಸ್ಟರ್ ಬರ್ತಿದ್ದಾರೆ, ಹಾಗಾಗಿ ನಮ್ಗೆ ಅದರಲ್ಲೆಲ್ಲ ದೊಡ್ಡ ರೋಲ್ ಏನಿಲ್ಲ, ಕಾಲೇಜ್ನ ಹೆಡ್ಸು ಚೇರ್ಮನ್ ಎಲ್ಲ ನೋಡ್ಕೊಳ್ತಾರೆ ಅಂದರು. ಹೋಮ್ ಮಿನಿಸ್ಟರ್, ಓ ಎಲೆಕ್ಷನ್ ಪ್ರಮೋಷನ್ಸ್ ಎಲ್ಲ ಬರ್ತಿದೆ ಅಲ್ವಾ ಅಂತ ವ್ಯಂಗ್ಯವಾಗಿ ನಗ್ತಾ ನಾನು ನನ್ನ ಜೀನ್ಸ್ ಪ್ಯಾಂಟಿಂದ ಕೀ ತೆಗೆದೆ. ಅಷ್ಟರಲ್ಲಿ ಕಲೆಕ್ಟರ್ ಕಾರ್ ಬಂದು ಎದುರು ನಿಲ್ತು. ನಾನು ಸೆಕ್ಯೂರಿಟಿ ಚೆಕ್ಕಿಂಗ್ ಇರಬೇಕು ಅಂತ ಊಹಿಸಿದೆ. ಸೊ ನಾವು ಯಾಕೆ ಅಲ್ಲಿ ತಲೆ ಹರಟೆ ಮಾಡ್ಕೊಂಡಿರೋದು ಅಂತೇಳಿ ನನ್ನ ಕಾರ್ ಹತ್ರಕ್ಕೆ ನಡೆದೆ. ಚಾರಿತ್ರ್ಯ ಅಂತ ಯಾರೋ ಕರೆದಾಗಾಯ್ತು. ಕರೆದವ್ರು ಯಾರು ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ.